Hi friends, welcome back to my YouTube channel. ಇದು Rashmi vlogs. ಇವಾಗ ನಾವು ಒಂದು ಭೂತದ ಬಂಗ್ಲೆಗೆ ನಾನು ಹೋಗ್ತಾ ಇದ್ದೀನಿ. ಇವಾಗ ಭೂತದ ಬಂಗ್ಲೆ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಇಲ್ಲಿ ನಮ್ಮನೆ ಹತ್ರನೇ ಇದೆ ಭೂತದ ಬಂಗ್ಲೆ. ಬನ್ನಿ ನೋಡುವ, ತೋರಿಸ್ತೀನಿ ಬನ್ನಿ. Friends, welcome back to my YouTube channel. ಇದು Rashmi vlogs. ಇವತ್ತು ನಾನು ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲೊಂದು ಸ್ವಲ್ಪ ಐಟಮ್ಸ್ ಎಲ್ಲ ಇದೆ. ನಮ್ಮ ಹಾಗೆ ನಮ್ಮ ನಂದಿನಿ ಅಕ್ಕ ಅಂತ ಹೇಳ್ಬಿಟ್ಟು, ನಂದಿನಿ ಅಕ್ಕ ಸೂರಜ್ ಅಂತ ಹೇಳ್ಬಿಟ್ಟು ಚೆನ್ನೈಯಿಂದ ಬಂದಿದ್ದಾರೆ. ಅವರು ನಾವು ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ಅಜ್ಜಿ ಮನೆ ಹೇಗಿದೆ ಅಂತಲೂ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಹಾಗೆಯೇ ಮಳೆಯೆಲ್ಲ ಬಂದು ಮನೆಯೆಲ್ಲ ಉಂಡೋಗಿದೆ, ಯಾವ ರೀತಿ ಉದ್ರೋಗಿದೆ ಮನೆ ಅನ್ನೋದನ್ನು ನಾನು ತೋರಿಸ್ತೀನಿ. ಬನ್ನಿ ಹೋಗೋಣ. ನಮ್ಮ ಅಜ್ಜಿ ಮನೆ ಅದು ಒಂದು ನಲ್ವತ್ತು ವರ್ಷದ ಮೇಲಿನ ಮನೆ ಅದು. ಯಾಕೆ ಪಾಪು ಏನಾಯ್ತು? ಆ ನಾನು ಲಾಸ್ಟ್ ಟೈಮ್ ಬರೋ ಟೈಮಲ್ಲಿ ಅಲ್ಲೆಲ್ಲ ಮುಂದ್ಗಡೆ ಅಲ್ಲಿ ಒಳಗಡೆ ಅಡುಗೆ ರೂಮ್ ಸ್ಲ್ಯಾಬ್ ಹಾಕ್ತಾ ಇದ್ವಲ್ಲ, ಅದು ಸ್ಲ್ಯಾಬ್ ಹಾಕಾಯಿತು. ಹಾಗೆ ಒಂದು ಸ್ವಲ್ಪ ಹಾಗೆ ಲಾಸ್ಟ್ ಟೈಮ್ ಬಂದಾಗ ನಾವು ಇಲ್ಲಿ ಈ ಸೋಫಾ ಚೇರ್ ಹತ್ರ ನಾವು ಇಲ್ಲಿ ಅಡುಗೆ ಮಾಡ್ಕೊತಾ ಇದ್ವಿ. ಇವಾಗ ಅಲ್ಲಿ ಸ್ಲ್ಯಾಬ್ ಎಲ್ಲ ಹಾಕಿದ್ವಿ. ಅಡುಗೆ ರೂಮ್ ಸ್ಲ್ಯಾಬ್ ಹಾಕಿರಲಿಲ್ಲ, ಅದಕ್ಕೆ ಜಾರ್ಕಂತಾರೆ ನೋಡಿ ಈಗ.
ಆ ಕಾಲ ಎಲ್ಲ ಹೋಗ್ಬಿಡ್ತು ಈಗ.
ಏನೈತೆ?
ಇಲ್ಲ ಇದಲ್ಲ, ಇದು ಮಾಡ್ತಾರಲ್ಲ ಮೇಲೆ ಈಗ ಮನೆ ನಿಮಗೋಸ್ಕರ ಬ- ಬಡವರ ಬಂದವರು
ಇಲ್ಲಿ ಇವಾಗ ಹಿಡ್ದಿಲ್ಲ ಹಿಡ್ದಿಲ್ಲ
ಇವರು.
ಉತ್ಮಣನ
ಹಾ, ಮೇಲೆ ಐದು ಮನೆ ಏನೋ ಮಾಡ್ತಾರಂತೆ.
ಈ ಕಡೆ ಬಂದಿಲ್ಲ ಅಡುಗೆ ರೂಮಿಗೆ. ಮತ್ತೆ ನಾವೀಗ ಬಂದು ಶಿಫ್ಟ್ ಆದ್ವಿ. ಇಲ್ಲಿ ಫುಲ್ ಸಭೆ ಸೇರಿದೆ.
ಮತ್ ಮಾಡಲ್ಲ ಅಂದ್ರು.
ಎಲ್ಲೋದ್ರೆ ನಂದಿನಿ ಅಕ್ಕ?
ಮೂರು ಸಾವಿರ ರೂಪಾಯಿ ಬಾಡಿಗೆ.
ಆ ಕಡೆ ಹೋದ್ರು ಯಾಕೆ?
ಆಗ್ಲಿ, ಮೂರ್ ಸಾವಿರ ಕೇಳ್ತೀನಿ ಹಂಗಿರಿ.
ಬಟ್ಟಿ ಬಟ್ಟಿಗೆ ಅಡ್ವಾನ್ಸ್ ಕೊಡ್ಬೇಕಂತ.
ಇಲ್ಲೆಲ್ಲ ಇವಾಗ ವೈಟ್ ಪೇಂಟ್ ಎಲ್ಲ ಹೊಡೆದ್ಬಿಟ್ಟು ಈ ಕಡೆ ಬಂದು ಶಿಫ್ಟ್ ಆಗಿದ್ದೀವಿ ಅಡುಗೆ ರೂಮಿಗೆ ಬಂದು.
ಮೂವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್.
ಮಾಡಲ್ಲ.
ಅಲ್ಲಂತೂ ಭಾರಿ ರಗಳೆ ಆಗೋಗ್ಬಿಡುತ್ತೆ ಇಕ್ಕಟ್ಟು ಜಾಗ.
ಇದ್ದಿದ್ದ ಜಾಗನೆಲ್ಲ ಅನ್ನೋದು ಅಡ್ಡಿಲ್ಲ.
ನಮ್ಮನೆ ನಾ ಹೇಳಿದೆ, ನಮ್ಮನೆ ಮಗ ಹೇಳಿದ, ಮಾವ ಯಾರು ಒಪ್ತಾ ಇಲ್ಲ ಅವ್ನು.
ಚೆನ್ನಾಗಿಲ್ಲ. ಅಮ್ಮ, ಮಾಮ ಮಾಮ ಮೂರ್ ಸಾವಿರ ಬೇಡ.
ಇವರೇ ನಮ್ಮ ದೊಡ್ಡಪ್ಪನ ಮಗಳು, ಅಲ್ಲ ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗಳು, ಅತ್ತೆ ಮಗಳು ಮಗ ಸೂರಜ್. ನಮ್ಮ ಸೂರಜ್ ಗೊತ್ತಲ್ಲ, ಮದುವೆಲಿ ಸಿಕ್ಕಿದ್ನಲ್ಲ. ಹಾಯ್ ಮಾಡು ನಂದಿನಿಕ್ಕ. ನೀ ಮಾಡು. ನಮಸ್ಕಾರ. ಚೆನ್ನೈಯಿಂದ ಬಂದರು ಬೆಳಗ್ಗೆ ಆರೂವರೆಗೆ ಬಂದು ಇವಾಗ ನೀರು ದೋಸೆ ಹೊಡೋದ್ರು. ಅಲ್ಲ, ನಾನಿಲ್ಲಿ ಕೂತ್ರೆ ಮೊಳೆ ಎಲ್ಲ ಚುಚ್ಚುತ್ತೆ ಅನ್ಸುತ್ತೆ. ಬೇಡ,
ಎಷ್ಟಾಗಿದೆ ಎಷ್ಟು ಬುಲ್ಡೋಸರ್ದು?
ಹೊಡ್ಕೊಳ್ಬೇಕು, ಹಂಗೆ ಹೊಡ್ಕೊಳ್ಬಾರ್ದು, ಒಡೆದು ಹೋಗೋ ರೀತಿ ಕುಟ್ಕೊಳ್ಬೇಕು ನೋಡು.
ಹ್ಞೂ ಈಗ ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ. ಅಜ್ಜಿ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮನೆ ಅಲ್ಲ, ಮಳೆ ಎಲ್ಲ ಬಂದ್ಬಿಟ್ಟು ಎಲ್ಲ ಉಂಡೋಗಿದೆ ಮನೆ ಎಲ್ಲ. ಹೇಗೆ ಉಳ್ಳಿದೆ, ಯಾವ್ಯಾವ ಗೋಡೆ ಉಳ್ಳಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಭೂತದ ಬಂಗ್ಲೆ, ಈಗ ಭೂತದ ಬಂಗ್ಲೆಗೆ ಹೋಗ್ತಾ ಇದ್ದೀವಿ. ಏಯ್ ಹೋಗೋಣ ನಂದಿನಿಕಾ. ನಮ್ಮನೆ ಗೊಂಬೆಗಳು, ಇನ್ನೊಂದು ಗೊಂಬೆ ಇಲ್ಲಿ ಸ್ಕೂಲ್ಗೆ ಹೋಗಿದೆ. ಗೊಂಬೆ ಗೊಂಬೆ ಅಂತೆ. ಹಾಡು ಹೇಳಿ ನೋಡೋಣ ಒಂದು. ಹಾಂ ಹಾಂ ಹ್ಞೂ ಮೂಗಿ ಕೈ ಬಿಡೋಣ. ವಿಡಿಯೋ ಮಾಡೋ ಟೈಮಿಗೆ ಎಲ್ಲ ಟೈಮಲ್ಲೂ ಮೂಗಿ ಕೈ ಹಾಕೊಂಡು ಕೂತಿರ್ತಾನೆ. ತೆಗಿ ಗೊಂಬೆ ಗೊಂಬೆ. ಅವ್ನು ಹಾಡು ಹೇಳ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ ನೋಡ್ರಿ. ಅವಳು ಗುದ್ದಿದ್ಲು ಅಂದರೆ ನೀ ಅಲ್ಲಿ ಹೋಗಿರ್ತೀಯ ಪಾಪ. ಬೇಡಮ್ಮ.
ಅಜ್ಜಿ ಮನೆಗೆ ನಾವು ಇವಾಗ ಹೊರಟಿದ್ದೀವಿ. ನಾನು ಭೂತದ ಮನೆ ಬಂಗ್ಲೆ ಅಂತ ಹೇಳಿದ್ನಲ್ಲ, ಅದು ಐವತ್ತು ವರ್ಷದ್ದು ಮನೆ, ಭಾಳ ಬದುಕಿರೋ ಮನೆ ಅದು. ಅದನ್ನು ಇವಾಗ ನಾನು ತೋರಿಸ್ತೀನಿ. ಮಳೆಗೆಲ್ಲ ಇವಾಗ ಉಲ್ಡೋಗ್ಬಿಟ್ಟಿದೆ. ಏನಂದರೆ ಇವಾಗ ನಾನು ಹುಟ್ಟು ಬೆಳೆದಿದ್ದು ಅದೇ ಮನೆಯಲ್ಲೇ. ಇವಾಗ ನಾನು ಈ ಕಡೆ ಹೊಸ ಮನೆಗೆ ಇವಾಗ ಈ ಕಡೆ ಬಂದು ಒಂದು ಹತ್ತು ಹದಿನೈದು ವರ್ಷ ಹದಿನೈದು ವರ್ಷ ಆಯ್ತು ಇವಾಗ ನಾವು ಬಂದು.
ಬೆಳಗ್ಗೆನೇ ಹೋಗಿ ಬಂದ್ರು ಅವರು. ಹ್ಞೂ ಬಂದ್ಕೊಳ್ಳೋಣ ಹೋಗ್ಬೇಕು.
ಅಲ್ಲಿ ತನಕ ನಾವು ಅಲ್ಲೇ ಇದ್ದಿದ್ದು, ಅಜ್ಜಿ ಮನೆಯಲ್ಲೇ ಇದ್ದಿದ್ದು. ನಿಜವಾಗ್ಲೂ ಆ ಮನೆ ನೋಡ್ಬಿಟ್ಟೆ ಹೊಟ್ಟೆ ಎಲ್ಲ ಉರ್ದೋಗುತ್ತೆ. ಯಾಕಂದರೆ ನಾವು ಹುಟ್ಟಿ ಬೆಳೆದಿರೋ ಮನೆ ಇದೇ ಮನೆಯೇ.
ರಾತ್ರಿ ಬರಬೇಕಾಗಿದ್ದು, ಇವಾಗ ನಾವು ಹಗ್ಲತ್ ಬರ್ತಾ ಇದ್ದೀವಿ.
ಆ ಮೇಲಕ್ಕೆ ಒಂದು ಮಾಡಿ ಕಾಣುತ್ತಲ್ಲ, ಆ ಮಾಡಿಯಲ್ಲಿ ನಾವು ಇದ್ದಿದ್ದು.
ಇದೇ ಒಂದು ಭೂತದ ಬಂಗಲೆ.
ನಾನು, ನಮ್ಮ ಫ್ಯಾಮಿಲಿ, ನಮ್ಮ ಪಪ್ಪ, ಅಮ್ಮ, ಅಣ್ಣ, ನಾನು, ನಾಲ್ಕು ಜನ ಇದ್ವಿ. ಆ ಕಡೆ ಒಂದು ಡೋರ್ ಕಾಣುತ್ತಲ್ಲ, ಆ ಪಕ್ಕದಲ್ಲಿ
ಹೇಗಿದೆ ಭೂತದ ಬಂಗ್ಲೆ?
ಎಂಟ್ರೆನ್ಸ್ ಅದು. ಈ ಕಡೆ ಫುಲ್ ಓಪನ್ ಆಗಿರೋದು ಇದು ಅಂಗಡಿ, ಅಂದರೆ ಸರಾಯಿ ಅಂಗಡಿ ಇತ್ತು ಅವಾಗ.
ಏ ಅಲ್ಲಿ ಹೋಗ್ಬಾರ್ದು ಪಾಪು, ನಾ ಬರ್ತೀನಿ.
ಎಲ್ಲ ಕ್ಲೋಸ್ ಆಯಿತು. ಮತ್ತು ಆಮೇಲೆ ಎಲ್ಲರೂ ಅಲ್ಲಿರೋರೆಲ್ಲ ಕೆಲವರೆಲ್ಲ ತೀರೋಗ್ಬಿಟ್ರು. ಆದಮೇಲೆ ಒಬ್ಬೊಬ್ಬರು ಬೇರೆ ಬೇರೆ ಕಡೆ ಎಲ್ಲ ಹೋದರು. ನಾವು ಈ ಕಡೆ ಹಿಂದ್ಗಡೆ ಬಂದು ಮನೆ ಮಾಡ್ಕೊಂಡ್ವಿ. ಈ ಕಡೆ ಫಸ್ಟ್ ಸ್ಪೇಸ್ ಕಾಣುತ್ತಲ್ಲ, ಅದು ನಮ್ಮ ಮಾಡಿ ಇತ್ತು. ಅಂದರೆ ಮಾಡಿ ಅಂದರೆ ಮೆಟ್ಲು ಇತ್ತಲ್ಲಿ, ಮೆಟ್ಲು ಹತ್ಕೊಂಡು ಮಾಡಿಗೆ ಹೋಗ್ತಾ ಇದ್ವಿ ನಾವು.
ಎದೆ ಎಲ್ಲ ನಡ್ಗತ್ತಲ್ಲೋ ಮರಿಯಾ. ಆ
ಈಗ ಈ ಕಡೆಯಿಂದ ಓಪನ್ ಆಗಿಬಿಟ್ಟಿದೆ, ಗೋಡೆ ಎಲ್ಲ ಉದುರೋಗ್ಬಿಟ್ಟಿದೆ. ಅದೇ ಹಾಲ್ ಅದು. ನಿಜ ಭಾರಿ ಬೇಜಾರಾಗ್ಬಿಡ್ತು ನಮಗೆ. ಯಾಕಂದರೆ ಹುಟ್ಟಿ ಬೆಳೆದಿರೋದು, ಬದುಕಿ ಬಾಳಿರೋ ಮನೆ ಅದು. ಐವತ್ತು ವರ್ಷ ಆಯ್ತಂತೆ. ನಾನು ನಲ್ವತ್ತು ವರ್ಷ ಅಂದೆ, ನಲ್ವತ್ತು ವರ್ಷ ಐವತ್ತು ವರ್ಷದ ಮೇಲಾಯಿತು.
ಕನ್ನಡಿ ತಗೊಂಡೋಗಿ ಇಟ್ಕೊಂಡ್ ಬಂದಿತ್ತು ಅನ್ಸುತ್ತೆ.
ನಿಜ ನಾವು ಅವಾಗ ಸಣ್ಣ ಸಣ್ಣ ಮಕ್ಕಳಿದ್ವಿ.
ಏನ
ಒಳಗಡೆ ಹೋಗಿ ನಾನು ಫುಲ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದೆ, ಒಳಗಡೆ ಹೋಗೋದಕ್ಕೆ ಆಗಲಿಲ್ಲ. ಎಲ್ಲಿ ಮುಟ್ಟಿದ್ರು ಉದುರೋಗಂಗಿತ್ತು. ಮತ್ತು ಆಮೇಲೆ ಫುಲ್ಲು ಗುಡ್ಡ ಇದ್ದಂಗೆ ಎದ್ಬಿಟ್ಟಿತ್ತು, ಮರಳೆಲ್ಲ ಬಿದ್ದು ಮಾಡಿ.
ಹುಷಾರು, ನಿನ್ ಕೈ ಬಿಸಿ ಇದೆ ಏನೋ. ಜ್ವರ ಬಂದಿತ್ತಾ?
ಅದಕ್ಕೆ ಪಾಪ ನಮ್ಮ ನಂದಿನಿ ಮಗ ಸೂರಜ್ ಏನು ಮಾಡ್ದ, ಒಳಗಡೆ ಎಲ್ಲ ಹೋಗಿ ಮಾಡಿ ಒಂದು ಒಂದು ಕ್ಲಿಪ್, ಒಂದು ಸಣ್ಣದಾಗಿ ಒಂದು ಕ್ಲಿಪ್ ತೊಗೊಂಡು ಬಂದ ಅವನು. ನನಗೆ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಅಲ್ಲೆಲ್ಲ ಫುಲ್ಲು ಎಲ್ಲ ಉದ್ರೋಗ್ಬಿಟ್ಟಿದೆ, ಹೆಂಗೆ ಹೋಗ್ತೀರಾ? ಇಲ್ಲೊಂದು ಡೋರ್ ಇದೆ ನೋಡ್ರಿ, ಈ ಡೋರಲ್ಲಿ ಎಲ್ಲ ಐಟಮ್ ಇತ್ತು. ಎಲ್ಲ ಯಾ ನನ್ನ ಮಕ್ಕಳು ಎಲ್ಲ ಕೆತ್ಕೊಂಡು ಹೋಗಿದಾರೋ ಗೊತ್ತಿಲ್ಲ. ಪಾತ್ರೆ ಎಲ್ಲ ತುಂಬ ಐಟಮ್ಸ್ ಏನೇನು ಇಲ್ಲ, ಎಲ್ಲ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಷ್ಟು ದೊಡ್ಡ ಮನೆ ಇತ್ತು ನೋಡ್ರಿ, ಹಿಂದ್ಗಡೆ ತನಕ ಹೋಗಿದೆ ನೋಡ್ರಿ. ಇಲ್ಲೊಂದು ಈ ಕಡೆ ಸೈಡಲ್ಲೊಂದು ಮೂರು ರೂಮ್ ಇತ್ತು, ಈ ಕಡೆ ಸೈಡಲ್ಲಿ ಒಂದು ಮೂರು ರೂಮ್ ಇತ್ತು. ಆ ಕಡೆ ಸೈಡ್ ಆಪೋಸಿಟ್ ಆಪೋಸಿಟಲ್ಲಿ ಮೂರು ಮೂರು ರೂಮ್ ಇತ್ತು ನೋಡಿ. ಎಲ್ಲ ಒಡೆದೋಗ್ಬಿಟ್ಟಿದೆ. ಇದು ನಮ್ಮ ರೂಮ್ ಆಗಿತ್ತು ಫಸ್ಟ್. ಅಡುಗೆ ನಾವು ಇಲ್ಲೇ ಮಾಡ್ತಾ ಇದ್ದಿದ್ದು. ಆ ಪಕ್ಕದಲ್ಲಿ ನಮ್ಮ ದೊಡ್ಡಮ್ಮರು ಮಾಡ್ತಿದ್ರು, ಅದರ ಆಪೋಸಿಟಲ್ಲಿ ಇನ್ನೊಬ್ರು ದೊಡ್ಡಮ್ಮರು ಮಾಡ್ತಿದ್ರು. ತುಂಬ ಬೇಜಾರಾಯ್ತು ಅಂದರೆ ತುಂಬ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು. ಯಾಕಂದರೆ ನಾವಲ್ಲಿ ಆಟ ಆಡಿದ್ದೀವಿ, ಬದುಕಿದ್ದೀವಿ. ಅದೆಲ್ಲ ನೋಡಿದಾಗ ಏನೋ ಒಂಥರ ನಮ್ಮ ಎದೆ ಮೇಲೆ ಗೋಡೆ ಮೇಲೆ ಬಿದ್ದಂಗೆ ಆಗಿರುತ್ತೆ, ಆ ಥರ ಫೀಲ್ ಆಗ್ಬಿಡ್ತು ನೋಡ್ರಿ. ಹೆಂಗೆ ಬಿದ್ದೋಗಿದೆ, ಅಲ್ಲಿಂದ ದಾಟೋಕ್ಕಾಗಲಿಲ್ಲ ನನಗಲ್ಲಿ. ಎಂಟ್ರೆನ್ಸ್ ಇದು ಮನೆ, ಈ ಮನೆ ಪಕ್ಕದಲ್ಲಿ ಒಂದು ಅಂಗಡಿ ಇತ್ತು, ಇದು ಇದು ಅಂಗಡಿ ಇತ್ತು. ಎಲ್ಲ ಕುಟ್ಟಿ ಮಾಡಿ ಎಲ್ಲ ಹಿಂಗೆ ಉದುರೋಗ್ಬಿಟ್ಟಿದೆ. ಏನು ಮಾಡ್ತೀರಾ ಹೇಳಿ. ಅದು ಇದಿಷ್ಟು ಸೇಲಿಂಗ್ ಸೇಲ್ ಮಾಡೋಂಗಿದ್ದಾರೆ ಇವಾಗ. ಸೇಲ್ ಆಗುತ್ತೆ ಅನ್ಸುತ್ತೆ ಇದ್ರಲ್ಲೇ, ನೋಡಬೇಕು ಏನಾಗುತ್ತೆ ಅನ್ಬಿಡತ್ತಂದು.
ಇದು ನೋಡ್ರಿ ನಂದಿನಿಕ್ಕ.